ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇನ್ನು team ಇಂಡಿಯಾ ಮುಂದಿನ ಸರಣಿ ಇರೋದು ಜಿಂಬಾಬ್ವೆ ವಿರುದ್ಧ. ಜಿಂಬಾಬ್ವೆ ವಿರುದ್ಧ 5 T20 ಸರಣಿ ಜುಲೈ 6ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿದೆ. ಈ ಒಂದು ಸರಣಿಗೆ ನಮ್ಮ ಟೀಮ್ ಇಂಡಿಯಾಗೆ ಇದೀಗ ಹೊಸ ಓಪನರ್ಗಳು ಕೂಡ ಎಂಟ್ರಿ ಕೊಡ್ತಾರೆ. ಹಾಗೆ ಹೊಸ ಓಪನರ್ ಯಾರೆಲ್ಲ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡಲಿರುವ ಹೊಸ ಓಪನರ್ ಯಾರೆಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. team ಇಂಡಿಯಾ ಆಲ್ರೆಡಿ ಇದೀಗ ವರ್ಲ್ಡ್ ಕಪ್ ಗೆದ್ದಾಗಿದೆ. ಬಟ್ T20 world ಕಪ್ನಲ್ಲಿ ನಮ್ಮ team ಇಂಡಿಯಾ ಪರ Rohit sharma ಮತ್ತು ವಿರಾಟ್ ಕೊಹ್ಲಿ ಅವರು ಓಪನ್ ಆಗಿ ಕನೆಕ್ಟ್ ಆಗಿದ್ದರು. ಬಟ್ ಅದೇ ಥರ ಈ ಇಬ್ಬರು ಕೂಡ T20 cricket ಫಾರ್ಮ್ಯಾಟ್ಗೆ ಇದೀಗ ರಿಟೈರ್ಮೆಂಟ್ ಘೋಷಿಸಿದರು. ಅದೇ ಥರ ಈಗ ಜಿಂಬಾಬ್ವೆ ವಿರುದ್ಧ ನೆಕ್ಸ್ಟ್ ಸರಣಿಗೆ ಟೀಮ್ ಇಂಡಿಯಾಗೆ ಹೊಸ ಓಪನರ್ಗಳು ಎಂಟ್ರಿ ಆಗಲಿದೆ ಅಂತ ಹೇಳ್ಬೋದು. ಯಾರು ಬರ್ತಾರೆ ಅಂತ ಹೇಳಿದ್ರೆ, ಇನ್ನು ಕ್ಯಾಪ್ಟನ್ ಆಗಿ Shubaman Gill ಅವರು ಈ ಒಂದು ಸರಣಿಗೆ ಓಪನ್ ಆಗಿ ನಮ್ಮ team ಇಂಡಿಯಾ ಪ್ರಾರಂಭಿಸಿದರೆ ಅವರ ಜೊತೆ ಮೂರು ಆಪ್ಷನ್ ಇದೆ. ಬಟ್ Ruturaj gaykwad, Abhishek sharma, Yashaswi jaiswal ಈ ಮೂವರಲ್ಲಿ ಒಬ್ಬರು ಗಿಲ್ ಜೊತೆಗೆ ಇನ್ನಿಂಗ್ಸ್ ಆರಂಭಿಸ್ಬೋದು. ಇದು ಟೀಮ್ ಇಂಡಿಯಾದ ಹೊಸ ಓಪನರ್ ಅಂತ ಹೇಳ್ಬೋದು. ಬಟ್ Shubaman Gill ಮತ್ತು Yashaswi jaiswal ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆದರು. ಅಂದರೆ Shubaman Gill ಅವರು ರಿಸರ್ವ್ ಪ್ಲೇಯರ್ ಆದರೆ, ಅದೇ ಥರ ಇಲ್ಲಿ Yashaswi jaiswal ಕೂಡ T20 world ಕಪ್ಗೆ ಪ್ಲೇಯಿಂಗ್ ಕೂಡ ಸ್ಥಾನ ಇತ್ತು. ಬಟ್ ಅವರಿಗೆ ಅವಕಾಶ ಕೂಡ ಇಲ್ಲಿ ಸಿಕ್ಕಿರಲಿಲ್ಲ. ಇದು ಏನಪ್ಪ ಅಂದರೆ ಜಿಂಬಾಬ್ವೆ ಸರಣಿಗೆ ಈಗ ಅವರಿಗೆ ಒಂದು ಅವಕಾಶ ಸಿಕ್ಕಿದೆ. ಬಟ್ ಯಾವ ಥರ ಯೂಸ್ ಮಾಡ್ಕೋತಾರೆ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.